ಸುಮ್ಮನೆ ನೋಡಿ ಹೋಗೋಣ ಅಂತ ಅವ್ರು ನೋಡಿ ಹೋಗ್ಯಾರ. ಕನ್ನಡ ಶಾಲೆ ಹುಡುಗರು ಸುಮ್ಮನೆ ಹೋಗ್ಬೇಕಿಲ್ಲ. ಹಿಂದೆ ಏನಂತ, ಲೇ ಕಲ್ಲು ಹೋಗಿ ಎಬ್ಬಿಸ್ರಲೇ, ನಾನು ರೊಕ್ಕ ಕೊಟ್ಟು ಬಂದೆ ಹಂಗ ಬಂದೆ ಅಂದ್ರೆ ರೊಕ್ಕ ಕೊಟ್ಟು ಬಂದಿಲ್ಲ ಹಂಗ ಬಂದೆ ನಾವು ಬಂದ ಮಕ್ಕಳು ಅಂತ ಅದಕ್ಕೇನು ಸತ್ತ ಅಂತ ಕಲ್ಲು ಎಬ್ಬಿಸಿದ ಮಂದಿ ಇದು ಕನ್ನಡ ಶಾಲೆ ಹುಡುಗರು ಮಂದಿ. ಮತ್ತು ಜಗತ್ತಿನಾಗ ಇತಿಹಾಸ ಏನಾದ್ರು ನಿರ್ಮಾಣ ಆಗ್ಯಾವ ಅಂದ್ರೆ ಅವು ಕನ್ನಡ ಶಾಲೆ ಹುಡುಗರಿಂದನೇ ಆಗ್ಯಾವ. ಇದನ್ನು ಗೊತ್ತಿಲ್ಲ. ಮತ್ತೆ ಕೆಲ ಮಂದಿ ಹಿಂದೆ ನಿಂತವ್ರು ಚಪ್ಪಾಳೆ ಹೊಡ್ಯಾಕತ್ತಾರ ಅಂದ್ರೆ ಇದು ಕನ್ನಡ ಶಾಲೆ ಜಾತ್ರೆ ನನಗೆ ಪಕ್ಕ ಗೊತ್ತೈತಿ. ಆದ್ರೆ ಅಷ್ಟು ಹೇಳಿಸ್ಕೊಂಡು ಹೋದ್ರು ನೋಡ್ರಿ, ಎಲ್ಲಿ ಹೋದ್ರೆ ಏನ್ ಸುದ್ದಿ ಅವ್ರು. ಆರಾಮದ್ರಿ ನಯವ ನೀವ್ರಪ್ಪ? ಪ್ರಾತಸ್ಮರಣೀಯ ಬಸವಾದಿ ಶಿವಶರಣರನ್ನ ಸ್ಮರಣೆ ಮಾಡಿ, ಹಾನಗಲ್ಲ ಗುರುಕುಮಾರ ಮಹಾಶಿವಯೋಗಿಯನ್ನು ಸ್ಮರಣೆಯನ್ನು ಮಾಡ್ತಾ, ಮನಕವಾಡದ ಮಹಾತಪಸ್ವಿ ಲಿಂಗೈಕ್ಯ ಪರಮಾರಾಧ್ಯ ಗುರುವರರಾದ ಪೂಜ್ಯ ಶ್ರೀ ಮೃತ್ಯುಂಜಯಪ್ಪರನ್ನ ಸ್ಮರಣೆ ಮಾಡಿ, ಹೆಬ್ಬಳ್ಳಿ ಗ್ರಾಮದೊಳಗಿರುವಂತಹ ಮಲ್ಲಿಕಾರ್ಜುನ ದೇವರ ರಥೋತ್ಸವದ ಅಂಗವಾಗಿ ಆಧ್ಯಾತ್ಮಿಕ ಪ್ರವಚನ ಕಾರ್ಯಕ್ರಮ, ಹೆಬ್ಬಳ್ಳಿ ಗ್ರಾಮದಲ್ಲಿರುವಂತಹ ಎಲ್ಲ ದೇವಾನು ದೇವತೆಗಳನ್ನು ಸ್ಮರಣೆಯನ್ನು ಮಾಡಿ, ಬಹಳ ವಿಶೇಷ ನೀವೆಲ್ಲ ಬಹಳ ಪುಣ್ಯ ಮಾಡಿರಲ್ಲ. ಇಬ್ರು ಅಜ್ಜ ಇಲ್ಲಿ ಬಂದು ಕುಂತಾರಲ್ಲ, ನೀವಾಗ್ಲೇ ಹೋಗಿ ಕರೆದಿದ್ರೆ ಇವತ್ತು ಯಾವ ಕಾಲಕ್ಕೂ ಬರ್ತಿದ್ದಿಲ್ಲ. ಒಂದು ವಿಶೇಷ ಏನು, ರಾಹುಲ್ ಅಜ್ಜನ ಮೇಲೆ ಬಹಳ ಪ್ರೀತಿ. ಇನ್ನೊಂದು, ಅವ್ರ ಮಠದ ಎಷ್ಟೋ ದೊಡ್ಡ ಕಾರ್ಯಕ್ರಮ, ಹಾವೇರಿ ಅಜ್ಜರು ಯಾರು ಹಳ್ಳಿಗೆ ಹೋಗ್ಬೇಕಾಗಿತ್ತು, ಎಲ್ಲಿ ಶಿವ ಮಂದಿರಕ್ಕೆ ಐದೂವರೆ ಪ್ರಸಾದಕ್ಕೆ ಬಂದ್ರು. ಐದೂವರೆ ಪ್ರಸಾದಕ್ಕೆ ಬಂದ್ರು. ಅಲ್ಲಿ ಫೋನ್ ಹಚ್ಚಿದ ಮೇಲೆ ಅವ್ರು ಆರು ಗಂಟೆಗೆ ನಾ ಹಳ್ಳ್ಯಾಗ ಕೂಡಿ ಬಿಟ್ಟಿವ್ರಿಪ್ಪ, ಮತ್ತೆ ನೀವು ಬರಾಕ್ ಒಂದ್ ತಾಸ ಕಟ್ಟಿ ಹೆಂಗ ಅಂತಂದ್ರೆ, ಆಯ್ತು ನಾನು ಹಂಗ ಶಿವ ಮಂದಿರಕ್ಕೆ ಅಲ್ಲಿ ಜಾತ್ರೆ ನಡೆದ ದೊಡ್ಡ ಪ್ರಮಾಣದೊಳಗೆ. ಇಷ್ಟೆಲ್ಲಾ ಇದ್ರೂ ಸಹಿತ ಇಂದಿನ ಸಮಾರಂಭಕ್ಕೆ ಹಾವೇರಿ ಅಜ್ಜ ಬಂದು ಬಹಳ ಮಂದಿ ಅವ್ರ ಬಗ್ಗೆ ಗೊತ್ತೈತಿ ಇಲ್ಲ ನಿಮ್ಗೆ ಗೊತ್ತಿಲ್ಲ. ಈ ನಾಡಿನೊಳಗೆ ಎಷ್ಟು ಮಠಗಳದಾವಲ್ಲ, ಈ ನಾಡಿನೊಳಗಿರ್ತಕ್ಕಂಥ ಅನೇಕ ಮಠಗಳಿಗೆ ಹೆಚ್ಚು ಮರದೇವರನ್ನು ಮಾಡಿ ಸ್ವಾಮಿಯನ್ನಾಗಿ ಮಾಡಿರ್ತಕ್ಕಂಥ ದೊಡ್ಡ ಕೆಲಸವನ್ನ ನಮ್ಮ ಹಾವೇರಿ ಅಜ್ಜವರು ಈ ನಾಡಿನೊಳಗೆ ಮಾಡ್ಕೊಂತ ಬಂದ. ಶಿವಯೋಗ ಮಂದಿರ ಸಂಸ್ಥೆ ಇದೆ, ಶ್ರೀಮದ್ ವೀರಶೈವ ಶಿವಯೋಗ ಮಂದಿರ ಸಂಸ್ಥೆ ಅಂದ್ರೆ ಈಗೇನ್ ಚಲೋ ಭಸ್ಮ ಏ ಈ ಕಡೆ ನೋಡಪ್ಪ, ಬಹಳ ದೊಡ್ಡ ಸಂಸ್ಥೆ ಅದು. ಈ ನಾಡಿನೊಳಗೆ ಆಚಾರವನ್ನು ಕಲಿಸೋದಕ್ಕೆ ಇವತ್ತೇನ್ ವೇದಿಕೆ ಮೇಲೆ ಎಲ್ಲಾ ಸ್ವಾಮೀಜಿಯವ್ರು ಬಂದು ಕುಂತಾರ, ಎಲ್ಲಾ ಸ್ವಾಮೀಜಿಗಳನ್ನ ತಯಾರು ಮಾಡಿರುವಂತ ಸಂಸ್ಥೆ ಯಾವುದು ಅಂದ್ರೆ ಅದು ಶಿವಯೋಗ ಮಂದಿರ ಸಂಸ್ಥೆ. ಅಂತ ಸಂಸ್ಥೆಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ಪರಮ ಪೂಜ್ಯರು ಒಂದು ನಿಮಿಷನೂ ಬಿಡುವುದ್ರಂಗಿಲ್ಲ ಅವ್ರಿಗೆ. ನಿಮ್ಗೆ ಆಶ್ಚರ್ಯ, ಟಿವಿಯಾಗ ಪೇಪರ್ನ ನೋಡಿರ್ಬೇಕು. ಈ ಒಂದ್ ಎರಡು ತಿಂಗಳ ಹಿಂದ ಅಜ್ಜವ್ರದ್ದು ಒಂದು ದೊಡ್ಡ ಕಾರ್ಯಕ್ರಮ ಆಯ್ತು. ಅವ್ರ ಸ್ಕೂಲಿಂದ ಒಂದು ಸುವರ್ಣ ಮಹೋತ್ಸವ. ಎಷ್ಟು ವರ್ಷದಿಂದ, ಎಪ್ಪತ್ತೈದು ವರ್ಷದಿಂದ ಪ್ರಸಾದ ನಿಲಯ ಹಾವೇರಿ ಒಳಗೆ ಒಂದು ದೊಡ್ಡ ಧನುಷ್ ಜಾತ್ರೆ ನಡೀತಿತ್ತು ಅಂತ ನಿಮ್ಮನ್ನ ಅಜ್ಜರ ಅದನ್ನು ಪ್ರಾರಂಭ ಮಾಡಿದವರು ಹಾವೇರಿ ಹುಕ್ಕೇರಿ ಮಠದ ಅಜ್ಜವರು, ಹಿಂದಿನ ಗುರುಗಳು. ಅಂತ ಎಲ್ಲಾ ಕಾರ್ಯಕ್ರಮದೊಳಗೆ ಭಾಗಿಯಾಗಿ ಒಂದು ಕಾರ್ಯಕ್ರಮ ಮಾಡ್ಬೇಕಂತ ಮಾಡಿದ್ರೆ ಹಾವೇರಿ ಭಕ್ತರೆಲ್ಲ ಕೂಡ್ಕೊಂಡು ನೂರ ಎರಡು ಕೆಜಿ ಬೆಳ್ಳಿ ಕೂಡಿಸಿ ಅಜ್ಜಾರ್ ತುಲಾಭಾರ ಮಾಡಿದ್ರು ಮೊನ್ನೆ.
ಅಜ್ಜವ್ರಿಗೆ ಬೆಳ್ಳಿ ತುಲಾಭಾರ ಮಾಡ್ಯಾರ. ಇವ್ರಕ್ಕಿಂತ ಪೂರ್ವದೊಳಗಿರ್ತಕ್ಕಂಥ ಗುರುಗಳಿಗೆ ಬಂಗಾರದ ತುಲಾಭಾರ ಮಾಡಿರುವಂತ ಇತಿಹಾಸ ಎಲ್ಲಾರ ಐತಂದ್ರೆ ಅಜ್ಜವ್ರು ಹೇಳಿದ್ರಲ್ಲ, ಒಂದ್ ಚಪ್ಪಾಳಿ ಜೋರ್ ಹೊಡಿಬೇಕಲ್ಲ, ಹಂಗ ಕೂತ್ರೆ ನಾವು ಹೊಡ್ಲೆ ಚಪ್ಪಾಳಿ ಇಲ್ಲ. ಎಷ್ಟು ಗಂಭೀರ ಕೂತೀರಿ ಮಾರಾಯ. ಬಹಳ ವಿಶೇಷವಾಗಿ ಅಷ್ಟೆಲ್ಲ ಮಾಡಿದ್ರ ನೀವ್ ಅನ್ಬೋದು ನೂರ ಎರಡು ಕೆಜಿ ಬಂಗಾರ ಭರಣಿ ತಗೊಂಡು ಅಂತ. ಮಲ್ಲೂರಣ್ಣರ ನೆನಪಿರ್ಲಿ, ಅವತ್ತಿನ ಕಾಲಕ್ಕ ಬಂಗಾರದ ತುಲಾಭಾರ ಮಾಡಿದ ರೊಕ್ಕದೊಳಗ ನಲ್ವತ್ತೆಂಟು ಎಕರೆ ಹೊಲ ಹಿಡಿದಿದ್ರು ಅಜ್ಜವ್ರು, ಹಿಂದಿನ ಅಜ್ಜವ್ರು. ಈಗಿರ್ತಕ್ಕಂಥ ಅಜ್ಜವ್ರು ಮಣ್ಣು ಬೆಳ್ಳಿ ತುಲಾಭಾರ ಮಾಡಿರ್ತಕ್ಕಂಥ ರೊಕ್ಕವನ್ನ ಅಲ್ಲೇ ಘೋಷಣೆ ಮಾಡಿದ್ರು. ಇದ್ರಾಗಿರುವ ಒಂದು ಗುಂಜಿನ ನನ್ನ ಮಠಕ್ಕೆ ನಾನು ಯಾರು ಬೆಳ್ಳಿ ಶಿವಾಸನ ಮಾಡಿಸ್ಕೊಳಂಗಿಲ್ಲ, ಪಲ್ಲಕ್ಕಿನೂ ಮಾಡಿಸಂಗಿಲ್ಲ. ನಾಡಿನೊಳಗಿರ್ತಕ್ಕಂಥ ಅತಿ ತೀರಾ ಬಡತನದ ರೇಖೆ ಒಳಗಿರ್ತಕ್ಕಂಥ ಮಕ್ಕಳಿಗೆ ಸಂಸ್ಕಾರ ಕಲಿಸೋದಕ್ಕಾಗಿ, ಅವ್ರಿಗೆ ಶಿಕ್ಷಣ ಕೊಡೋದಕ್ಕಾಗಿ, ವಸತಿ ನಿಲಯ ಕಟ್ಟೋದಕ್ಕಾಗಿನೇ ಬೆಳ್ಳಿ ಕೊಡ್ತೀನಿ ಅಂತ ಸಮಾಜಕ್ಕೆ ಕೊಟ್ಟಂತ ಪೂಜ್ಯರು ನಮ್ಮ ಹಾವೇರಿ ಅಜ್ಜವರು. ಅದು ವಿಶೇಷವಾಗಿ ನಮ್ಮ ಊರಿಗೆ ಬರ್ತಾರಂತಂದ್ರೆ ಎಷ್ಟು ದೊಡ್ಡ ಗೌರವ ನೋಡ್ರಿ ಇದನ್ನು ಅಂತ. ಹಾವೇರಿ ಪರಮ ಪೂಜ್ಯರಾಗಿರ್ತಕ್ಕಂಥ ಪೂಜ್ಯ ಶ್ರೀ ಮನ್ನಿರಂಜನ ಪ್ರಣವ ಸ್ವರೂಪ ಪರಮ ಪೂಜ್ಯ ಸದಾಶಿವ ಮಹಾಸ್ವಾಮೀಜಿಯವರ ಶ್ರೀಪಾದಗಳಿಗೆ ಅನಂತ ಕೋಟಿ ಭಕ್ತಿಯ ಶರಣಾರ್ಥಿಗಳನ್ನು ಸಮರ್ಪಣೆಯನ್ನು ಮಾಡಿ. ಇಲ್ಲ ಅಪ್ಪ ಅವ್ರು ಕೂತಾರೆ ಬಾಜು ಅಭಿನವ ಸಿದ್ಧಾರೂಢ ಅಪ್ಪ ಅವ್ರು. ನಾಳೆ ಶಿವರಾತ್ರಿ ದಿವಸ ಶಾಂತಾಶ್ರಮದೊಳಗ ಸಿದ್ಧಾರೂಢ ಅಜ್ಜವ್ರ ಆಶ್ರಮದ ಮಕ್ಕಳಿಗೆನೆ ಶಾಂತಾಶ್ರಮ ಐತಿ, ನಿಮ್ಗೆ ಗೊತ್ತಿರಲಿ. ವಿಜಯಪುರದೊಳಗೆ ಗೋಳಗುಂಟದ ಮುಂದೆ ಷಣ್ಮುಖಾರೂಢ ಮಠ ಅಂತದ, ಇಲ್ಲಿ ಹುಬ್ಬಳ್ಳಿ ಒಳಗೆ ಶಾಂತಾಶ್ರಮ ಅಂತದ. ಈ ಪರಮ ಪೂಜ್ಯರು ಎಷ್ಟು ದೊಡ್ಡವರು ಅಂತಂದ್ರೆ ನಿಮ್ಗೆ ಗೊತ್ತಿರ್ಲಿ. ಅವ್ರ ಬಗ್ಗೆ ನಿಮ್ಗೆ ಗೊತ್ತಿಲ್ಲ ಅನ್ನೋ ಕಾರಣಕ್ಕೆ ಇದನ್ನ ಹೇಳ್ಬೇಕಾಗಿತ್ತು. ಅವ್ರ ಹೊಗಳಿಕೆಯನ್ನು ಇಷ್ಟಪಡಲ್ಲ. ಅವ್ರು ಎಷ್ಟು ದೊಡ್ಡವ್ರು ಅಂದ್ರ, ಸಿದ್ದೇಶ್ವರ ಅಜ್ಜವ್ರು ಒಂದ್ ಊರಾಗ ಪ್ರವಚನ ಮಾಡಾಕತ್ತಿದ್ರು. ಅವಾಗ ಸಿದ್ದೇಶ್ವರ ಅಜ್ಜವ್ರ ಪ್ರವಚನದೊಳಗ ಅಪ್ಪವ್ರದ್ದು ವಿಶೇಷವಾಗಿ ಒಂದೊಂದ್ ದಿವಸ ಪ್ರವಚನ ಕಾರ್ಯಕ್ರಮ ಇರ್ತಿತ್ತು. ಅಂದ್ರೆ ಅಜ್ಜವ್ರು ಕೆಳಗ್ ಕುಂದಿರ್ತಿದ್ರು, ಮ್ಯಾಗ ವಿಶೇಷವಾಗಿ ಒಬ್ಬೊಬ್ಬ ಸ್ವಾಮೀಜಿ ಕರೆಸ್ತಿದ್ರಲ್ಲ, ಹಂಗ ಅಜ್ಜವ್ರ ಪ್ರವಚನ ನಡೆದಿತ್ತು. ಅದ್ರೊಳಗ ಅಜ್ಜವ್ರು ಭಾಗಿಯಾಗಿದ್ರು. ಪ್ರವಚನ ಮುಗಿದು ಬಂದ ಮೇಲೆ ಸಿದ್ದೇಶ್ವರ ಅಜ್ಜವ್ರು ಒಂದ್ ಮಾತು ಹೇಳಿದ್ರು ಅಜ್ಜವ್ರಿಗೆ, ಏನಂತಂದ್ರೆ, ಈಗೇನ್ ನಾವು ಶಾಸ್ತ್ರದ ಬಗ್ಗೆ ಪುಸ್ತಕ ಓದ್ತೀವಲ್ಲ ನಿರ್ಮಲ ಅಜ್ಜ, ಅದನ್ನೆಲ್ಲ ಸಿದ್ಧಾರೂಢ ಮಠದೊಳಗಿರ್ತಕ್ಕಂಥ ನಿಜಗುಣ ಶಿವಯೋಗಿಗಳ ಶಾಸ್ತ್ರಕ್ಕ ಅರ್ಥ ಬರೆದು ಪುಸ್ತಕವನ್ನ ಪ್ರಕಟ ಮಾಡಿದವ್ರು ಯಾರಂದ್ರೆ ಪೂಜ್ಯ ಗುರುಗಳ ಗುರುಗಳಾಗಿರ್ತಕ್ಕಂಥ ಅಭಿನವ ಶಿವ ಶಿವಪುತ್ರ ಅಜ್ಜವ್ರು. ಅವರು ಆದ ನಂತರದಲ್ಲಿ ಅವರು ಶಾಸ್ತ್ರಗಳಿಗೆ ಭಾಷ್ಯವನ್ನು ಬರೆಯುವಂತ ಪ್ರಯತ್ನವನ್ನ ನಿಮ್ಮ ಗುರುಗಳು ಮಾಡ್ಯಾರಪ್ಪ. ಆ ಶಾಸ್ತ್ರಗಳನ್ನ ಮತ್ತೆ ಯಾರು ಇಂಗ್ಲಿಷ್ನೊಳಗೆ ಯಾರು ತರ್ಜುಮೆ ಮಾಡಿಲ್ಲ. ಈ ನಾಡಿನೊಳಗೆ ಆ ಶಾಸ್ತ್ರದ ವಿಚಾರಗಳು ಇಂಗ್ಲಿಷ್ನ್ಯಾಗ ಬರ್ಬೇಕಂದ್ರೆ ಇಂಗ್ಲಿಷ್ನ್ಯಾಗ ಮಾಡುವಂತ ದೊಡ್ಡ ತಾಕತ್ತು ನಿಮ್ಗೈತಿ, ಅದನ್ನ ನೀವು ಮಾಡ್ರಿ ಅಂತ ತಿಳ್ಕೊಂಡು ಸಿದ್ದೇಶ್ವರ ಅಜ್ಜಾರ್ ಅವ್ರಿಗೆ ಹೇಳ್ತಾರಂದ್ರೆ ಎಷ್ಟು ದೊಡ್ಡವ್ರು ಇರ್ಬೇಕು ವಿಚಾರ ಮಾಡ್ಕೊಡ್ರಿ. ಸಿದ್ದೇಶ್ವರ ಅಜ್ಜವರು ಸಿದ್ದೇಶ್ವರ ಅಜ್ಜವರು ಅವ್ರಿಗೆ ಅದನ್ನ ಹೇಳಿದ ಮೇಲೆ ಅಜ್ಜವರು ಆ ಮಾತುಗಳನ್ನ ಎಷ್ಟು ಸೀರಿಯಸ್ ತಗೊಂಡ್ರಂದ್ರೆ, ಬಹುತೇಕ ಒಂದು ಆರು ವರ್ಷಗಳ ಕಾಲ ಹಿಮಾಲಯದೊಳಗ ಫಾರಿನರ್ಸ್ಗೆ ಅಜ್ಜವರು ಯೋಗ ಹೇಳ್ಕೊಡ್ತಿದ್ರು. ಫಾರಿನರ್ಸ್ಗೆ ಇವತ್ತಿಗೂ ಸಹಿತ ಆನ್ಲೈನ್ ಕ್ಲಾಸ್ ಮಾಡ್ತಾರೆ. ಅವ್ರದ್ದು ಒಂದು ಅದ್ಭುತವಾಗಿರುವಂತ ಫಿಲಾಸಫಿ ಅವರು. ಅಂತ ಪರಮ ಪೂಜ್ಯರು ವಿಶೇಷವಾಗಿ ಇವತ್ತು ಬಂದು ನಮ್ಮ ಹೆಬ್ಬಳ್ಳಿ ಒಳಗೆ ತಮ್ಮ ಅನುಭವದ ಮಾತುಗಳನ್ನ ಆಡ್ಯಾರ ಅಂದ್ರೆ ನನಗಂತೂ ಮನಸ್ಸಿಗೆ ಬಹಳಷ್ಟು ಖುಷಿ ಆಗೈತಿ. ನಿಮಗೆ ಎಷ್ಟು ಖುಷಿ ಆಗೈತೆ ಅದಕ್ಕಿಂತ ಜಾಸ್ತಿ ಖುಷಿ ಆಗದ. ಅಂತ ಪರಮ ಪೂಜ್ಯರ ಶ್ರೀಪಾದಗಳಿಗೆ ಅನಂತ ಕೋಟಿ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ನಾಳೆ ಇಲ್ಲೇ ಶಾಂತಾಶ್ರಮದೊಳಗೆ ಒಂದು ಎರಡು ಲಕ್ಷ ಜನ ಅಲ್ಲೇ ಒಂದ ಇದ್ರೊಳಗೆ ನಾವೆಲ್ಲ ಈ ಶ್ರೀಶೈಲ ಮಲ್ಲಿಕಾರ್ಜುನ ಜಗತ್ತಿನ ನಮ್ಮ ದೇಶದೊಳಗಿರುವಂತ ಎರಡನೇ ಜ್ಯೋತಿರ್ಲಿಂಗ, ಆ ಎರಡು ಜ್ಯೋತಿರ್ಲಿಂಗವನ್ನು ನಾವು ಇವತ್ತು ಮಲ್ಲಿಕಾರ್ಜುನ ದೇವಸ್ಥಾನವನ್ನು ಕಟ್ಕೊಂಡಿವಿ. ಆದ್ರೆ ಹನ್ನೆರಡು ಜ್ಯೋತಿರ್ಲಿಂಗಗಳನ್ನ ನಮ್ಮ ಭಾಗದೊಳಗೆ ಒಂದಾ ಕಡೆ ಮಾಡಿರ್ತಕ್ಕಂತ ಅಪರೂಪದ ಪೂಜ್ಯರಂದ್ರೆ ಅಭಿನವ ಸಿದ್ಧಾರೂಢಪ್ಪ ಅವರು ಅನ್ನುವಂಥದ್ದನ್ನ ನಾವೆಲ್ಲ ತಲೆಯಾಗಿ ಇಟ್ಕೊಳ್ಬೇಕು. ನಾಳೆ ಬೇಕಾದ್ರೆ ನೀವು ಶಿವರಾತ್ರಿಗೆ ಸಿದ್ಧಾರೂಢ ಮಠಕ್ಕೆ ಹೋಗಿರ್ತೀರಲ್ಲ, ಅಲ್ಲಿಂದ ಹೋದಾಗ ಅಲ್ಲೇ ಪಕ್ಕದಾಗ ಶಾಂತಾಶ್ರಮ ಐತಿ. ಆ ಶಾಂತಾಶ್ರಮದಾಗ ಹೋಗಿ ಜ್ಯೋತಿರ್ಲಿಂಗಗಳನ್ನ ನೋಡಿ ಬರ್ಬೇಕು, ನೀವು ಹೋಗೇ ಬರ್ಬೇಕು ಅನ್ನುವಂತ ಆಮಂತ್ರಣವನ್ನು ಈ ಸಂದರ್ಭದಲ್ಲಿ ಕೊಡೋದಕ್ಕೆ ಇಚ್ಛೆ ಪಡ್ತೇನೆ. ವಿಶೇಷವಾಗಿ ಅಂತ ಪರಮ ಪೂಜ್ಯರ ಪಾದಕ್ಕೆ ಮತ್ತೊಮ್ಮೆ ಶರಣಾರ್ಥಿಗಳನ್ನು ಹೇಳಿ, ಇನ್ನು ನಮ್ಮ ರಾವಣಪ್ಪ ಅವರು ಎಲ್ರಿ ಬಹಳ ದೂರ ಬಹಳ ದೂರ ಇರ್ತಕ್ಕಂಥ ಕಲ್ಯಾಣ ಕರ್ನಾಟಕದೊಳಗಿರ್ತಕ್ಕಂಥ ಒಬ್ಬ ಅಪರೂಪದ ಯುವ ಸನ್ಯಾಸಿ ಅವರು. ಬಹಳ ಅವರು ಎಂ ಎ ಮಾಡಿದ್ದಾರೆ. ಮಾಡಿರ್ತಕ್ಕಂಥ ಪೂರ್ವ ಪೂಜ್ಯರು ಮೊನ್ನೆ ಜಸ್ಟ್ ಅವ್ರು ನೀವು ಮೂರು ಬರೋಕ್ಕಿಂತ ಮುಂಚೆಗೆ ಒಂದು ಇನ್ಸ್ಟಾಗ್ರಾಮ್ ನೊಳಗೆ ಒಂದು ಮೂವತ್ತೈದು ನಿಮಿಷದ್ದು ಒಂದು ಮಾತು ಹಾಕಿದ್ರು. ಆ ಮಾತನ್ನು ಎಷ್ಟು ಮಂದಿ ನೋಡ್ಯಾರ ಅಂತಂದ್ರೆ ಇಲ್ಲಿವರೆಗೂ ಐವತ್ತು ಲಕ್ಷ ಜನ ನೋಡ್ತಾರಪ್ಪ ಅಂತಂದ್ರೆ ಹೊಡ್ರಿ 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 ಏನಾಗೋದಿಲ್ಲ, ಏನ್ ಜಿ ಎಸ್ ಟಿ ಇಲ್ಲ, ಏನಿಲ್ಲ, ಚಪ್ಪಾಳಿ ಹೊಡಕ್ಕೆ ಎಲ್ಲಿ ಜಿ ಎಸ್ ಟಿ ಐತಲ್ಲ. ಕೆಲವು ಮಂದಿ ಅದನ್ನು ಹೊಡೆದ್ರೆ ಎಲ್ಲಿ ಇದಾಕೈತೆ ಅನ್ನೋ ಲೆಕ್ಕದಾಗ ಕುಂತ್ರಿ ಇನ್ನೇನ್ ಮಾಡೋದೈತಿ. ಕೆಲವು ಮಂದಿ ಚಪ್ಪಾಳಿ ಹೊಡಿದ್ ಬೇಸರ ಆಗೈತಿ, ನಗುದು ಬೇಸರ ಆಗೈತಿ, ಕೆಲವು ಮಂದಿ ಜೀವನನ ಬೇಸರ ಮಾಡ್ಕೊಂಡಾರ. ಅವ್ರು ಬದುಕಾಕತ್ತಾರ ಅಂತ ನಾವು ಬದುಕಾಕತ್ತೀವಿ ಅಂತ ಹೇಳೋ ಲೆಕ್ಕಕ್ಕೆ ಬಂದ್ಬಿಟ್ರೆ ಇನ್ ಯಾರು ನೋಡಿ ಏನ್ ಹುಮ್ಮಸ್ ಮಾಡೋದೈತಿ. ಏನ್ ಬೇಕಾದ್ ಕಳ್ಕೊಳ್ರಿ, ಆದ್ರೆ ಆತ್ಮವಿಶ್ವಾಸ ಮಾತ್ರ ಕಳ್ಕೊಳಕ್ ಹೋಗ್ಬೇಡ್ರಿ. ಅಂತ ಒಂದು ಅದ್ಭುತವಾದಂತಹ ಪರಮ ಪೂಜ್ಯರು ಬಂದು ನಾಲ್ಕು ದಿವಸ ಪ್ರವಚನ ಹೇಳಿದ್ದಕ್ಕೆ ಒಂದು ಜೋರು ಕೈ ಮೇಲೆ ಚಪ್ಪಾಳಿ ತಟ್ಟಬೇಕು ಅವ್ರಿಗೆ. ಕಲ್ಯಾಣ ಕರ್ನಾಟಕ ನಾಡಿನೊಳಗೆ ಸುಮಾರು ನಾಲ್ಕುನೂರರಿಂದ ಹಿಡ್ಕೊಂಡು ಐನೂರು ಜನಗಳಿಗೆ ಫ್ರೀಯಾಗಿ ವಸತಿಯನ್ನ ಕೊಟ್ಟು ಮಠದೊಳಗೆ ಹಾಸ್ಟೆಲ್ನಾಗ ಇಟ್ಕೊಂಡಿರ್ತಕ್ಕಂಥ ಪೂಜ್ಯರು ಅವ್ರಿಗೆ ಇಲ್ಲಿ ಬರುವಂತ ನೆಸೆಸರಿನೇ ಇರ್ಲಿಲ್ಲ. ಆದ್ರೆ ನಮ್ ಗಿರಿಮಲ್ಲ ಇದ್ದರು ಇವರೆಲ್ಲ, ನಮ್ ಶ್ರೀಶೈಲಣ್ಣ ಇವರೆಲ್ಲ ಊರನ್ನ ಬಹಳ ಮಂದಿ ಬಂದು ಯಾರೋ ಒಬ್ರು ಕಳಿಸ್ರಿ ನನಗೆ ಹೇಳಿದ್ರ ಅವ್ರು, ನೀವು ಬರ್ಬೇಕ್ರಿ, ಇಲ್ರಿ ಗಿರಿಮಲ್ಲ ಇದ್ದಾರ ಮೊದಲ್ ನಾ ಬರ್ತಿದ್ದೆ, ಇದು ವ್ಯಾಪ್ತಿ ಬಹಳ ದೊಡ್ಡದಾಗೈತಿ, ಬಹಳ ಕಡೆ ಹೋಗ್ಬೇಕಾಗೈತಿ, ಮತ್ತೊಮ್ಮೆ ಹಂಗೇನೋ ಹೆಬ್ಬಳ್ಳಿಯಾಗ ಮಾಡೋದು ಬಂದ್ರೆ ಬಸವ ಪುರಾಣಕ್ಕನ ಬರವ, ಅಲ್ಲಿ ಮಠ ಬರೋದಿಲ್ಲ ಅಂತ ಹೇಳಿ ನಾನು. ಏನ್ ಚಪ್ಪಾಳೆ ಹೊಡೆದ್ರಿ ಮಾಡ್ರಿ ಅಂತ ಹೊಡೆದ್ರೆ ಏನ್ ಬ್ಯಾಡ ಅಂತ ಹೊಡೆದ್ರಿ?
ಅವ್ರು ಮತ್ತ ಅದು ನಮಗೆ ಏನ್ ಗೊತ್ತಾಗ್ಬೇಕು ಅದು ಕಾರಣ ಅಂತ ಒಂದು ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮಕ್ಕೆ ಯಾರನ್ನ ಒಬ್ರು ಹುಡುಕ್ಬೇಕಲ್ಲ ಅಂತ ತಿಳ್ಕೊಂಡು ಅವ್ರು ಹೇಳಿದಾಗ ಪ್ರತಿ ವರ್ಷ ಅದ ಈಗ ಸಹಜವಾಗಿ ಬೇರೆ ಊರವ್ರಿಗೆ ನಾವ್ ಹೇಳಿ ಕಳಿಸ್ತೀವಿ, ಹಿಂಗ್ರಪ್ಪ ಹಿಂಗೈತಿ ಯಾರನ್ನ ನೋಡ್ಕೊರಿ ಅಂತ. ಇದು ನಮ್ದ ಅಂತ ಒಳಗಿತ್ತಂತಂದ್ರೆ ನೋಡ್ರಿ ನೀವು, ಇದು ಉದಾಹರಣೆ ಹೇಳ್ತೀನಿ ನಿಮ್ಗೆ. ಹುಡುಗಿ ಸಣ್ಣ ಹುಡುಗಿ ಸಣ್ಣ ಹುಡುಗಿ ಒಂದ್ ಕುಸುನ ಇದನ್ನ ಬಗಲಾಗ ಇಟ್ಕೊಂಡು ಹೊಂಟಿತ್ತು ಹಿಂಗ. ಆ ಹುಡುಗಿ ತೂಕಕ್ಕಿಂತ ಹೆಚ್ಚು ತೂಕ ಹುಡುಗಿ ಇತ್ತು. ಅದು ನೋಡೋರ್ ಕಣ್ಣಿಗೆ ಅದು ಪದೇ ಪದೇ ಜರಿದು ಅದು ಮತ್ತೆ ಎತ್ತಕೊಂಡು ಹಂಗ ಅಡ್ಡಾಡೋದು ಹುಡುಗಿ. ಅವಾಗ ಯಾರೋ ಅಂದ್ರಂತ, ಏನ್ ವಜ್ಜ ಆದ್ರೆ ಬಿಡು, ಅದನ್ನ ಯಾಕೆ ಕಟ್ಕೊಂಡು ಎತ್ಕೊಂಡು ಅಡ್ಡಾಡಕತ್ತಿ ಅಂದಾಗ ಆ ಹುಡುಗಿ ಏನ್ ಹೇಳ್ತ ಗೊತ್ತನ, ಅದು ವಜ್ಜ ಇರ್ಬೋದು ಆದ್ರೆ ನಮ್ ತಮ್ಮ ಐತದ. ಈತನ ಹೇಳುದ ವಜ್ಜ ಆದ್ರ ಬಿಡು ಅಂತ ಮಂದಿ ಹೇಳಿದ್ರ, ವಜ್ಜ ಆದ್ರ ಅದು ನಮ್ ತಮ್ಮ ಐತಿ, ಬೇಕಾದಷ್ಟು ವಜ್ಜ ಆದ್ರೆ ಹೊತ್ಕೊಂಡು ಹೋಗ್ಯಾಕೆ ಅಂತಕಿ. ಹಂಗ ವಜ್ಜ ಸಿಕ್ಕಾಪಟ್ಟೆ ಐತಿ, ಆದ್ರೆ ಹೆಬ್ಬಳ್ಳಿ ನಾವು ಹೊತ್ಕೊಂಡು ಹೊಂಟಿನಿ, ಹಿಂಗಾಗಿ ಅದನ್ನ ಇಳ್ಸಾಕು ಬರುವಲ್ಲು ಎಳ್ಸಾಕು ಬರುವಲ್ಲು. ಆದ್ರ ಅವ್ರು ಕರೆಕ್ಟ್ ಬಂದು ಹೇಳ್ತಾರ, ಅದಕ್ಕೆ ಯಾರು ಹುಡುಕ್ಬೇಕು ಅಂತಂದಾಗ ಅಪ್ಪೂರ್ನ ಅವ್ರು ರಿಕ್ವೆಸ್ಟ್ ಮಾಡ್ಕೊಂಡ್ವಿ. ಅವ್ರೇನ್ ಪ್ರವಚನ ಹೇಳಬೇಕನ್ನೋರು ಯಾಕೆ ಅವ್ರ ವ್ಯಾಪ್ತಿ ದೊಡ್ಡದು, ಆ ಭಾಗದೊಳಗೆ ಸಿಕ್ಕಾಪಟ್ಟೆ ಕೆಲಸ ಕಾರ್ಯಗಳು ಇರ್ತಾವ, ಒಂದೊಂದು ದಿವಸದ ಕಾರ್ಯಕ್ರಮ ಇರ್ತಾವ. ಒಂದೇ ಮಾತಿಗೆ ಸ್ವಾಮಿಗಳು ಬಂದು ಹೇಳ್ತಾರೆ ಅಂತಂದ್ರೆ ನಾವು ಒಪ್ಕೋತೀನಿ ಅಂತ ತಿಳ್ಕೊಂಡು ಅವತ್ತು ಫೋನ್ಯಾಗ ಒಪ್ಕೊಂಡು ಬಂದು ಅಪ್ಪ ಅವರು ಪ್ರವಚನ ಮಾಡ್ಯಾರ. ಅವ್ರಿಗೆ ಮತ್ತೊಮ್ಮೆ ಚಪ್ಪಾಳೆ ಅಂತ ತಟ್ಟಿ ಧನ್ಯವಾದಗಳನ್ನು ಸಮರ್ಪಣೆಯನ್ನು ಮಾಡ್ತಾ ಪೂಜ್ಯರಲ್ಲಿ ಶರಣಾರ್ಥಿಗಳನ್ನು ಹೇಳಿ ನಮ್ಮ ವೀರೇಶ್ ಕಲಾವಿದರು ಮತ್ತು ನಮ್ಮ ಸಿದ್ದರಾಮ್ ಬ್ಯಾಕೋಡ್ ಅವರು ಈ ಕಾರ್ಯಕ್ರಮದಲ್ಲಿ ಸಂಗೀತ ಸೇವೆ ಮಾಡಿದ್ದಾರೆ. ಸಮಯ ಹತ್ತಾಗಕ್ಕೆ ಬಂದೈತಿ, ಹಿಂದೆ ನಿಂತ ಅಣ್ಣಗಳನ್ನಕತ್ತಾರ ಹತ್ತಾಗಕತ್ತೈತಿ, ಅದು ನನಗೆ ಗೊತ್ತಾಕೈತಿ. ಆದ್ರೂ ಸಹಿತ ಯಾರ ಮಾತು ಮಾತಾಡಕ ಬೇಕಾಗೈತಿ. ಇಲ್ಲಿ ಕೂತಿರುವಂತ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳನ್ನು ಸಮರ್ಪಣೆ ಮಾಡಿ, ಹೆಬ್ಬಳ್ಳಿಯ ಗ್ರಾಮದ ವೈಶಿಷ್ಟ್ಯ ಅಂತದ್ದು ಅಂತಂದ್ರೆ, ಇಲ್ಲಿ ಯಾವುದೇ ಸಮಾರಂಭ ಆದ್ರೂ ಸಹಿತ ವಿಶೇಷವಾಗಿ ಜನಗಳು ಬಹಳಷ್ಟು ವಿಶೇಷವಾಗಿ ಕೊಡ್ತಾರೆ. ಎಂದ ಜಗತ್ತು ಹುಟ್ಟೈತಿ ಅಂದ್ರಿಂದ ಮನುಷ್ಯನಿಗೆ ಹೇಳ್ಕೊಂತ ಬಂದ. ಎಲ್ಲಿ ಒಂದು ನೂರಾರು ಕುರಿಗಳನ್ನು ನಿಂದಿರಿಸಿ, ಎಲ್ಲಾದ್ರೂ ಒಂದಿಷ್ಟು ಆಕಳನ್ನು ನಿಂದಿರಿಸಿ, ಯಾವುದೇ ಪ್ರಾಣಿ ಪಕ್ಷಿಗಳನ್ನು ನಿಂದಿರಿಸಿ ಯಾರು ಪ್ರವಚನವನ್ನು ಮಾಡಿಲ್ಲ. ಎಲ್ಲಿ ಮನುಷ್ಯರು ಯಾವಾಗ ಹುಟ್ಟಾರಲ್ಲ, ಯಾವಾಗ ತಿಳುವಳಿಕೆ ಬಂದ ಅಂದ್ರಿಂದ ಉಪದೇಶ ಮಾಡ್ಕೊಂತಾನೆ ಬಂದ. ಇಷ್ಟು ಉಪದೇಶ ಮಾಡಿದರೂ ಸಹಿತ ಇವತ್ತಿಗೂ ಅನೇಕ ರೀತಿಯಾಗಿರ್ತಕ್ಕಂಥ ಅನ್ಯಾಯಗಳು ನಡೀತಾನೆ ಇರ್ತಾವ. ಮನುಷ್ಯ ತನ್ನ ಸ್ವರೂಪವನ್ನು ಬದಲಿ ಮಾಡಿಕೊಂಡು ಹಂಗ ನಡ್ಕೊಂತಾನೆ ಇರ್ತಾನ. ಯಾವುದಕ್ಕಾಗಿ ಪ್ರವಚನವನ್ನು ಮಾಡುದು ಅಂತಂದ್ರ, ಜಿ ಎಸ್ ಶಿವರುದ್ರಪ್ಪನವ್ರು ಒಂದು ಚಲೋ ಮಾತನ್ನ ಹೇಳ್ತಾರೆ. ಎಷ್ಟು ಚಲೋ ಹೇಳ್ತಾರ ಅವ್ರು ಅಂತಂದ್ರ, ನಮ್ಮ ನಾಡಿನಲ್ಲಿ ಹಿಂದೂಗಳಿದ್ದಾರೆ, ನಮ್ಮ ನಾಡಿನಲ್ಲಿ ಜೈನರಿದ್ದಾರೆ, ನಮ್ಮ ನಾಡಿನಲ್ಲಿ ಕ್ರೈಸ್ತರಿದ್ದಾರೆ, ನಮ್ಮ ನಾಡಿನಲ್ಲಿ ಸಿಖ್ಖರಿದ್ದಾರೆ, ಅವರೆಲ್ಲ ಇದ್ದಾರೆ. ನಾನು ಹುಡುಕುತ್ತಿರುವುದು ಮನುಷ್ಯರನ್ನ, ದಯಮಾಡಿ ಹೇಳಿ ಅವ್ರು ಎಲ್ಲಿದ್ದಾರೆ ಅನ್ನುವಂತ ಮಾತನ್ನ ಅವ್ರು ಕೇಳ್ತಾರೆ. ಬೈನಿಬಾಯಿ ಚೌಧರಿ ಅನ್ನುವಂತ ಒಬ್ಬ ಹೆಣ್ಮಗಳು ಮಹಾರಾಷ್ಟ್ರದೊಳಗೆ ಒಂದು ಚಲೋ ಮಾತನ್ನ ಹೇಳ್ತಾರೆ. ಅರೆ ಮಾನಸ ಮಾನಸ ಕದಿ ಹೊಶಿಲತು ಮಾನಸ, ತುಜಾಪೇಕ್ಷೆ ಬರ ಗೋಟಾತನ ಜನವರ. ಹೇ ಮನುಷ್ಯ, ನೀ ಮನುಷ್ಯ ಆಗಾವ ಯಾವಾಗಪ್ಪ?
ಕೆಲವು ಮಂದಿ ಕೇವಲ ಮನುಷ್ಯ ರೂಪದೊಳಗಿರ್ತಕ್ಕಂಥ ವ್ಯಕ್ತಿಗಳ ಹಾಗಿರ್ತಾರೆ ಹೊರತಾಗಿ, ಆದ್ರೆ ಅವ್ರು ಮನುಷ್ಯ ವೃತ್ತಿಯನ್ನ ಅವ್ರು ಇಟ್ಕೊಂಡಿರ್ತಾರೆ. ಈಗ ಇಲ್ಲೊಂದು ಮೈಕ್ ಐತಪ್ಪ, ಇದ್ರೊಳಗೆ ಮೈಕತ್ವ ಐತಿ. ಈ ಮೈಕ್ನೊಳಗೆ ಮೈಕತ್ವ ಐತೆ ಅನ್ನುವಂಥ ಕಾರಣಕ್ಕೆ ನನ್ನ ದನಿ ನಿಮಗೆ ಕೇಳಾಕತ್ತೈತಿ. ಮೈಕಿನೊಳಗೆ ಮೈಕತ್ವ ಇರ್ಲಿಲ್ಲ ಅಂದ್ರೆ ನೋಡೋದಕ್ಕೆ ಜಸ್ಟ್ ಮೈಕ್ ಇದು, ಆದ್ರೆ ಇದ್ರೊಳಗೆ ಧ್ವನಿ ಬರ್ಲಿಲ್ಲ ಅಂದ್ರೆ ಬರೀ ಮೈಕ್ ಅಷ್ಟೇ ಹೆಂಗ್ ಕಾಣ್ತದಲ್ಲ, ಹಂಗೆ ಕೆಲವು ಜನ ನೋಡೋದಕ್ಕೆ ಮನುಷ್ಯರ ಕಂಡಂಗೆ ಕಾಣ್ತಿರ್ತಾರೆ, ಆದ್ರೆ ರಾಕ್ಷಸ ಪ್ರವೃತ್ತಿಯನ್ನು ಒಳಗಿಟ್ಕೊಂಡು ಬದುಕ್ತಿರ್ತಾರೆ. ಅಂತಹ ವ್ಯಕ್ತಿಗಳು ಮನುಷ್ಯ, ನೀ ಮಹಾತ್ಮನಾಗಕ್ ಆಗ್ಲಿಲ್ಲ ಅಂದ್ರೆ ತೊಂದರೆ ಇಲ್ಲ, ನೀ ಮಹಾತ್ಮನಾಗೋದು ದೂರದ ಮಾತು. ಮನುಷ್ಯ ಮನುಷ್ಯನಾಗಿ ಆದ್ರೂ ಬದುಕ್ಬೇಕಲ್ಲ, ಮನುಷ್ಯ ಮನುಷ್ಯನಾಗಿ ಆದ್ರೂ ಬದುಕ್ಬೇಕಲ್ಲ, ಪ್ರೀತಿಯನ್ನು ಮಾಡ್ಬೇಕಲ್ಲ, ಯಾವುದನ್ನು ವಿಚಾರ ಮಾಡ್ಕೋಬೇಕು ನೋಡಿ ಹೇಳೋಣ. ಇಷ್ಟೆಲ್ಲಾ ಮಂದಿ ಕುಂತೀವಿ, ಎಷ್ಟು ಸಣ್ಣ ಪ್ರಪಂಚದೊಳಗೆ ಬದುಕಾಕತ್ತೀವಿ ನಾವು. ಜಗತ್ತು ಯಾವ ಕಡೆ ಬದುಕಾಕತ್ತದ ಅಂದ್ರೆ ಭೂಮಿ ಬಿಟ್ಟು ನಾಲ್ಕುನೂರ ಐವತ್ತು ಕಿಲೋಮೀಟರ್ ದೂರ ಇರ್ತಕ್ಕಂಥ I S S ಅಂದ್ರೆ ಇಂಟರ್ನ್ಯಾಷನಲ್ ಸ್ಪೇಸ್ ಸೆಂಟರ್ ಅಂತ ತಿಳ್ಕೊಂಡು ಭೂಮಿಯನ್ನ ಬಹುತೇಕ ನಿಮ್ಗೆ ಗೊತ್ತಿರ್ಲಿ, ನಾವು ಒಂದ್ ರಾತ್ರಿ ಒಂದ್ ಹಗಲನ್ನು ನೋಡಿದ್ರೆ ಅವರು ತೊಂಬತ್ತು ರಾತ್ರಿ ಹಗಲನ್ಗಳನ್ನ ನೋಡ್ತಾರೆ. ತೊಂಬತ್ತು ನಿಮಿಷಕ್ಕೊಮ್ಮೆ ಭೂಮಿಯನ್ನ ಸುತ್ತಾಗ್ತದ. ಅದು ಅಲ್ಲಿ ಕುತ್ಕೊಂಡು ಮುಂದೆ ಏನಾಕೈತೆ ಅನ್ನುವಂಥದ್ದನ್ನು ವಿಚಾರ ಮಾಡುವಷ್ಟರ ಮಟ್ಟಿಗೆ ಭೂಮಿ ಒಳಗೆ ಕೆಲಸ ನಡೆದದ. ನಿಮ್ಗೆ ಗೊತ್ತಿರ್ಲಿ, ಇಷ್ಟೆಲ್ಲಾ ನಡೆದ್ರು ಸಹಿತ ಮುಂದಿನ ಪೀಳಿಗೆಗಾಗಿ ಮುಂದಿನ ಪೀಳಿಗೆಗಾಗಿ ಏನಾದ್ರೂ ಬದಲಾವಣೆ ಆಗ್ಬೇಕಂತ ತಿಳ್ಕೊಂಡು ಭೂಮಿ ಅಂತ ದೇಶ ಇನ್ನೊಂದು ಐತನಪ್ಪ, ಭೂಮಿ ಅಂತದ್ದು ಇನ್ನೊಂದು ಯಾವ್ದಾರು ಐತನೋ ಅಂತ. ಎಷ್ಟು ಅದ್ಭುತವಾಗಿರುವಂತ ವರದಾನ ಭೂಮಿಗೆ ಐತಂದ್ರೆ, ಭೂಮಿಯಿಂದ ಸೂರ್ಯ ಎಷ್ಟು ಕಿಲೋಮೀಟರ್ ದೂರ ಅದಾನ? ಹದಿನೈದು ಕೋಟಿ ಕಿಲೋಮೀಟರ್ ದೂರ ಅದ. ಹದಿನೈದು ಕೋಟಿ ಕಿಲೋಮೀಟರ್ ದೂರ ಇರ್ತಕ್ಕಂತಹ ಆ ಸೂರ್ಯನ ಕಿರಣ ಈ ಭೂಮಿ ಮೇಲೆ ಬಂದು ಮುಟ್ಟಬೇಕಾದ್ರೆ ಎಷ್ಟು ಸೆಕೆಂಡ್ ಬೇಕಾಗ್ತದ? ಎಂಟು ನಿಮಿಷ ಇಪ್ಪತ್ತು ಸೆಕೆಂಡ್ ಬೇಕಾಗ್ತದೆ. ಎಂಟು ನಿಮಿಷ ಇಪ್ಪತ್ತು ಸೆಕೆಂಡ್ ಬರ್ಬೇಕಾದ್ರೆ ಯಾವ ಸ್ಪೀಡ್ನಾಗ ಬರ್ತದ? ನಮ್ಮ ಗಾಡಿ ಬಾಳ ಅಂದ್ರೆ ಎರಡ್ನೂರು ಹೊಡೆದವ ಅಂತ ತಿಳ್ಕೊಂಡ್ರಿ ನಾವು. ಎರಡ್ನೂರ್ ಮೇಲೆ ಇನ್ನೊಂದು ಐವತ್ತು ಹೊಡೆದಿವಿ ಅಂದ್ರೆ ಗಾಡಿ ನೋಡುದಿಲ್ಲ, ನೀವು ಹುಡುಗರು ಅಂದ್ರೆ. ಆದ್ರೆ ಭೂಮಿ ಬರ್ಬೇಕಾದ್ರೆ ಒಂದು ಸೆಕೆಂಡಿಗೆ ಎಷ್ಟು ಬರ್ತದ ಅಂತಂದ್ರೆ ಸೆಕೆಂಡಿಗೆ ಸುಮಾರು ಮೂರ್ ಲಕ್ಷ ಕಿಲೋಮೀಟರ್ ಸ್ಪೀಡ್ ನೊಳಗೆ ಭೂಮಿ ಕಡೆ ಸೂರ್ಯನ ಕಿರಣಗಳು ಬರ್ತಾವ. ಬಂದ ಕಿರಣಗಳು ದಬ್ಬನ ಬಿದ್ದು ಬಿಟ್ರೆ ನಾವ್ ಯಾರು ಬದುಕಕ್ ಸಾಧ್ಯನೇ ಇಲ್ಲ. ಆದ್ರ ಮ್ಯಾಗ ಒಂದು ಓಜನ್ ಪದರ ಅಂತ ಐತಿ. ಆ ಓಜನ್ ಪದರ ನಮ್ಗೆ ಎಷ್ಟು ಪ್ರೊಟೆಕ್ಟ್ ಮಾಡ್ಬೇಕಂದ್ರೆ ಯಾವ್ದು ಮನುಷ್ಯನಿಗೆ ಕೊಡ್ಬೇಕು, ಭೂಮಿಗೆ ಯಾವ್ದು ಬಿಡ್ಬೇಕಂತ ತಿಳ್ಕೊಂಡು ಆ ಓಜನ್ ಪದರ ನಮಗ್ ಪ್ರೊಟೆಕ್ಟ್ ಮಾಡಿ ನಮಗ್ ಬೇಕಾಗಿದ್ದನ್ನ ಅಷ್ಟ ಭೂಮಿ ಕೊಟ್ಟು ಕಳಿಸ್ತದ. ನಾ ಹೇಳ್ತೀನಿ ನಿಮಗ, ಅಷ್ಟು ದೂರ ಇಡ್ಬೇಕಾದ್ರೆ ಭೂಮಿ ಬದುಕಬೇಕಾದ್ರೆ ಸೂರ್ಯ ಅಷ್ಟು ದೂರ ಇರಬೇಕ. ಮತ್ತ ಅವ ಏನಾದ್ರೂ ಜನ ಕರ್ತ ಒಂದ್ ಹದಿನೈದು ಕಿಲೋಮೀಟರ್ ಸಮೀಪ ಬಂದ ಅಂದ್ರೆ ನಾವೆಲ್ಲ ಕುಂತ ದಕ್ಷಿಣ ಆಫ್ರಿಕಾ ತಿಳಿತೈತಲ್ಲ ಹೇಳೋದು. ಅವಾಗ ಯಾವ ಬ್ಯೂಟಿ ಪಾರ್ಲರ್ ಹೋಗೋ ಅವಶ್ಯಕತೆನೇ ಇಲ್ಲ. ಯಾಕೆ ಕೆಲವು ಮಂದಿ ನೋಡ್ರಿ, ನಾವ್ ಇದ್ದಂಗೆ ಒಟ್ಟ ಅವ್ರು ಒಪ್ಕೊಳಂಗಿಲ್ಲ. ನಾವ್ ಇದ್ದಂಗೆ ಬರೇ ಅವ್ರು ಚಂದ ಕಾಣ್ಬೇಕು, ಇವ್ರು ಚಂದ ಕಾಣ್ಬೇಕು. ನೀವು ಕುಂತವ್ರಿಗೆ ಹೆಬ್ಬಳ್ಳಿ ಅವ್ರಿಗೆ ಒಂದ್ ಮಾತು ಕೇಳ್ತೀನಿ ನಾನು, ಚಂದ ಅಂದ್ರೆ ಏನ್ ತಿಳ್ಕೊಂಡ್ರಿ ನೀವು?
ಮುಖದ ಸೌಂದರ್ಯ ಚಂದ ಅಲ್ಲ, ನಾವು ಚಂದ ಅದೀವಿ ಅಂದ್ರೆ ನಮ್ಗಿಂತ ಚಂದ ಇದ್ದವ್ರು ಜಗ ಬಂದಿದ್ದಾರೆ ಈ ಭೂಮಿ ಒಳಗೆ. ಜಸ್ಟ್ ಯಾರಿಗಾದ್ರೂ ಒಬ್ರಿಗೆ ವಿಶ್ವ ಸುಂದರಿ ಅಂತ ಪ್ರಶಸ್ತಿ ಕೊಟ್ಟಾರಂದ್ರೆ ಉಳ್ಕಿದವ್ರು ಚಂದ ಅಲ್ಲ ಅಂತ ತಿಳ್ಕೊಂಡ್ರೆ ನೀವು ಅದೊಂದು ಪ್ರೊಸೀಜರ್ ಅದ್ರೊಳಗೆ ಆಯ್ಕೆ ಮಾಡಿ ಕೊಡ್ತಾರೆ. ಆದ್ರೆ ಒಂದು ಸತ್ಯ ತಿಳ್ಕೊಳ್ಬೇಕು, ನೀನು ಬಹಳ ಚಂದದಿ ಅನ್ನುವಂಥದ್ದು ಯಾವ್ದ್ರ ಮೇಲೆ ಗೊತ್ತಾಗ್ತದ ಅಂತಂದ್ರೆ, ನೀನ್ ಬಂದಾಗ ಏ ಇವ್ರು ಬಹಳ ಚಂದ ಅದಾರೆ ಅಂತ ತಿಳ್ಕೊಂಡು ನಾವು ಅನ್ಬೋದು. ನೀ ಬಂದಾಗ ನೀ ಬಹಳ ಚಂದ ಇದ್ದಿ ಅಂದ್ರೆ ನೀನ್ ಬಹಳ ಚಂದ ಅಂತಾರ. ನಿನಕ್ಕಿಂತ ಚಂದ ಇದ್ದವ್ರು ನಿನ್ ಮೊದಲ ಬಂದಿ ಅಂದ್ರೆ ಇವ್ರು ಅವ್ರಕ್ಕಿಂತ ಚಂದ ಅಂತಾರ ಅಂದ್ರೆ ನಿನ್ನ ಚಂದ ಚಂದ ಅಲ್ಲ. ಯಾವ್ದಕ್ಕೆ ಚಂದ ಅಂತಾರ ಅಂದ್ರೆ ಮುಖ ಕುರುಪಿದ್ರು ಸಹಿತ ತೆಳಗ್ ಬಿದ್ದ ವ್ಯಕ್ತಿಗೆ ಒಂದಿಷ್ಟು ಉಣ್ಣಾಕ್ ಕೊಟ್ಟು ಅವನ ಕೈ ಹಿಡಿದು ಮ್ಯಾಗ ಎಬ್ಬಿಸಿ ಯಾವ ನಡ್ಸ್ಕೊಳಕ್ ಹೋಗ್ತಾನಲ್ಲ, ಅವ ಜೀವನ ಪೂರ್ತಿ ಒಳಗನು ಅವನ ಮುಖ ಅವನು ಯಾವತ್ತೂ ಮರೆಯೋಕೆ ಸಾಧ್ಯನೇ ಇಲ್ಲ. ನಾನ್ ಹೇಳ್ಬೇಕಾಗಿರುವಂತ ಮಾತು ಅಂತಂದ್ರೆ, ಅಷ್ಟು ದೂರ ಇರ್ತಕ್ಕಂಥ ಒಂದು ಮನಿ ಕಟ್ಟಬೇಕಾದ್ರೆ ಒಂದು ಮೆಜರ್ಮೆಂಟ್ ಮಾಡಕ್ ಮೂರ್ ಮಂದಿ ಇಂಜಿನಿಯರ್ ಚೇಂಜ್ ಮಾಡ್ತಾರೆ. ಇದಕ್ಕ ಸಿವಿಲ್ ಇಂಜಿನಿಯರ್ ಬೇರೆ, ಆರ್ಕಿಟೆಕ್ಟ್ ಬೇರೆ, ಅದ್ರೊಳಗೆ ಸ್ಟ್ರಕ್ಚರ್ ಇಂಜಿನಿಯರ್ ಬೇರೆ, ಮತ್ತೆ ಕಬ್ಬಣದ ಇದನ್ನ ಹೇಳೋರು ಅವ್ರು ಬೇರೆ. ಇಷ್ಟಕ್ಕೊಂದು ಜಸ್ಟ್ ತರ್ಟಿ ಫಾರ್ಟಿ ಸೈಟ್ ಒಳಗೆ ಒಂದು ಮನೆ ಕಟ್ಕೊಳ್ಳೋದಕ್ಕೆ ಇಷ್ಟ ಹೈಟ್ ಇರ್ಬೇಕು, ಇಷ್ಟ ಕಾಲಮ್ ಇರ್ಬೇಕು, ಇಷ್ಟ ಬೀಮ್ ಇರ್ಬೇಕು, ಇಷ್ಟ ವೆಂಟಿಲೇಟರ್ ಇರ್ಬೇಕಂತ ವಿಚಾರ ಮಾಡ್ತೀರ ಅಂದ್ರೆ ಪರಮಾತ್ಮ ಎಷ್ಟು ವಿಚಾರ ಮಾಡಿರ್ಬೇಕು ಮಲ್ಲಿಕಾರ್ಜುನ ದೇವರು. ಏನು ಭೂಮಿ ಭೂಮಿಯನ್ನ ಸೂರ್ಯನ ಬಿಟ್ಟು ಇಷ್ಟ ಕಿಲೋಮೀಟರ್ ದೂರದಾಗಿರ್ಬೇಕು, ಮತ್ತೊಂದು ಗ್ರಹಗಳು ಯಾವ್ದು ಇದಕ್ಕೆ ಡಿಕ್ಕಿ ಹೊಡಿಬಾರ್ದು, ನಮ್ಮ ಕೈಯಾಗ ಬ್ರೇಕ್, ನಮ್ಮ ಕೈಯಾಗ ಕ್ಲಚ್, ಇಷ್ಟೆಲ್ಲ ಇದ್ರು ನಮ್ ಗಾಡಿ ಆಕ್ಸಿಡೆಂಟ್ ಆಗ್ತಾವ. ಆದ್ರೆ ಸೂರ್ಯನ ಸುತ್ತ ಎಲ್ಲಾ ಗ್ರಹಗಳು ತಿರ್ಗಾಕತ್ತಾವ, ಒಂದರ ಆಕ್ಸಿಡೆಂಟ್ ಆಗ್ಯಾವ. ಮತ್ತಿದು ಯಾರ ಲೀಲಾ ಅಂತ ತಿಳ್ಕೊಂಡ್ರಿ ನೀವು? ಭಗವಂತನ ಲೀಲಾ ಇದು. ಯಾರ ಲೀಲಾ ಇದು? ಅದಕ್ಕೆ ಅದು ಕೂಡಲೇ ಓಡಿ ಬರೋದು, ಯಾರು ಹತ್ತಿ ಕಟ್ಟಿಗೆ ಅಂತ ಊದು ಬತ್ತಿ ತಗೊಂಡು ಬಂದು ಬರೇ ಬಿಡುದು ಬಿಡುದು, ಅದನ್ನ ಕೊಡು ಇದನ್ನ ಕೊಡು, ಹಂಗ ಕೊಡು ಹಿಂಗ್ ಕೊಡು, ಎಷ್ಟು ಕೊಡ್ಬೇಕು ಅವ ಇನ್ನೂ ಇಟ್ಟೆಲ್ಲ ಉಪಕಾರ ಮಾಡ್ಯಾನ. ಏನ್ರಿ ಜಸ್ಟ್ ನೋಡ್ರಿ, ನಿಮ್ಗೆ ಗೊತ್ತಿರ್ಲಿ, ಇಲ್ಲೊಂದು ಮನೆ ಐತಿ, ಇಲ್ಲೊಂದು ಮನೆ ಐತಿ, ಅದ್ರ ಮೇಲೆ ಒಂದು ಟ್ಯಾಂಕ್ ಇಟ್ಟಾರ. ಮನಿ ಮ್ಯಾಗ ಒಂದು ಟ್ಯಾಂಕ್ ಇಟ್ಟಾರ, ಅದ್ರ ತಳದಾಗಿಂದ ಮ್ಯಾಗ ನೀರ್ ಹೋಗ್ಬೇಕಂದ್ರೆ ಏನ್ ಮಾಡ್ಬೇಕ್ರಿ? ತಳದಿಂದ ಮ್ಯಾಗ ನೀರ್ ಹೋಗ್ಬೇಕಂದ್ರೆ ಏನ್ ಮಾಡ್ಬೇಕು? ಮೋಟರ್ ಹಚ್ಚಿ ಏರಿಸ್ಬೇಕು ಹೌದಲ್ಲ? ತಳದಾಗಿಂದ ನೀರ್ ಇತ್ತಂದ್ರೆ ಮತ್ತೆ ಮೋಟರ್ ಅಟ್ಟ ಇತ್ತು, ಟ್ಯಾಂಕ್ ನೀರಿಲ್ಲ ಅಂದ್ರೆ ಹೂನನ್ರಿ ಆನನ್ರಿ ನೀವು ಇರಕ್ ಆಗೋದಿಲ್ಲ ಹೌದಲ್ಲ? ನಾ ಬದುಕಿನ ಸತ್ಯ ಹೇಳಾಕತ್ತೀನಿ ನಿಮ್ಗ. ಭಗವಂತ ಎಷ್ಟು ವೈಶಿಷ್ಟ್ಯ ಅದಾನಂತಂದ್ರ, ಮ್ಯಾಗಿನ ಟ್ಯಾಂಕ್ ನೀರ್ ಹೋಗ್ಬೇಕಾದ್ರೆ ಕೆಳಗಿನ ಟ್ಯಾಂಕ್ ನಾಗ ನೀರ್ ಇರ್ಬೇಕು. ಬರೀ ಜಸ್ಟ್ ಪೈಪ್ ಕನೆಕ್ಷನ್ ಕೊಟ್ಟು ಹೋಗೈತೇನ? ಇಲ್ಲ, ಅದಕ್ಕೆ ಮತ್ತೊಂದು ಪ್ರೆಷರ್ ಪಂಪ್ ಹಚ್ಚಬೇಕು, ಹಚ್ಚಿದ ಮೇಲೆ ಅಲ್ಲಿ ಹೋಗ್ತೈತಿ. ಮೂವತ್ತು ಫೂಟ್ ಮ್ಯಾಗ ಇರತಕ್ಕಂತ ಟ್ಯಾಂಕಿಗೆ ಕೆಳಗಿಂದ ಫೋರ್ಸ್ ಕೊಟ್ರೆ ಮ್ಯಾಗ ಏರ್ತೈತೆ ಅನ್ನೋದಾದ್ರೆ, ಬಚ್ಚಲು ಮೋರ್ಯಾಗ ಹಚ್ಚಿರ್ತಕ್ಕಂತ ಒಂದು ಪುಟ್ಟ ತೆಂಗಿನ ಗಿಡಕ್ಕೆ ನೀವ್ ಯಾರು ಚಲೋ ನೀರು ಹಾಕೋದ ಬೇಡ. ಮೂವತ್ತು ಫೂಟ್ ಬೆಳೆದು ನಿಂತಿರ್ತಕ್ಕಂಥ ತೆಂಗಿನ ಗಿಡದಾಗ ಹಾಲು ಎಷ್ಟು ಶ್ರೇಷ್ಠವಾಗಿ ಬರ್ತಾವ ಅಂದ್ರೆ, ಹಾಕಿದ್ದು ಬಚ್ಚಲು ನೀರ, ಕೊಟ್ಟಿದ್ದು ತಿಳಿ ನೀರ. ಹಾಗಾದ್ರೆ ಏನು ವಿಶಿಷ್ಟ ಇದು? ಯಾರು ಮಾಡಿದ್ರೆ ಇದನ್ನ? ನಾವು ಕುತ್ಕೊಂಡು ಮಾಡಿದ್ವಿ? ಯಾರು ಮಾಡಿದ್ರು? ಯಾರು ಹೋಗಿ ಅದಕ್ಕೇನು ಇಂಜೆಕ್ಷನ್ ಮಾಡಿದ್ರೆ? ಇಲ್ಲ, ಇದು ದೇವನ ಲೀಲೆ, ಇದು ದೇವರ ವೈಶಿಷ್ಟ್ಯ. ಎಷ್ಟು ಅದ್ಭುತವಾದಂತ ವೈಶಿಷ್ಟ್ಯ ಐತಂದ್ರ, ಒಡಲ ಕಿಚ್ಚು ಒಡಲ ಸುಡದ ಭೇದವ ಹೇಳ್ತಾರ ಒಂದ್ ಕಡೆ ರಾಮ ಅಂದ್ರೆ ಜನರಲ್ ರಾಶಿಮಯ. ನಮ್ಮ ಒಳಗೆ ಬೆಂಕಿ ಐತಿ, ನಮ್ಮ ಒಳಗೆ ಬೆಂಕಿ ಐತಿ ಇಲ್ಲ? ಮತ್ತ ಬೆಂಕಿ ಇರ್ಲಿಲ್ಲ ಅಂದ್ರೆ ನೀವು ಉಂಡಿದ್ದು ಕರಗುದೇ ಇಲ್ಲ. ಇದನ್ನ ತಲೆಗೆ ಇಟ್ಕೊಳ್ರಿ ನೀವು. ಹೊಟ್ಟಿ ಕಿಚ್ಚ ಅಂತಾರೆ ಅದಕ್ಕೆ. ಹೊಟ್ಟಿ ಕಿಚ್ಚ ಅನ್ನುವಂಥದ್ದು ನಾವು ಉಂಡಿದ್ದು ಕರಗದಕ್ಕಿರ್ಬೇಕೆ ಹೊರತಾಗಿ ಮತ್ತೊಬ್ಬರ ಮನೆ ಸುಡಾಕಿರ್ಬಾರ್ದು. ಅದ ಬಹಳ ಮಂದಿ ನಮ್ಮ ಹೊಟ್ಟಿ ಕಿಚ್ಚ ತಗೊಂಡು ಮಂದಿ, ಕೆಲವು ಮಂದಿ ಹೆಂಗಂತಾರ, ಹೊಟ್ಟಿ ಕಿಚ್ಚ ಎಷ್ಟು ಪಡ್ತಾರ ಅಂದ್ರೆ, ಅವ ಎದುರಿನ ಮನ್ಯಾಗ ಒಂದು ಗಾಡಿ ತಂದಂದ್ರ ಗಾಡಿ ತಂದ ತಂಬ, ಏನು ತೊಂದ್ರೆ ಇಲ್ಲ. ಅವ ತಂದನಂತ ಯಾಕೆ ತರ್ತಿ, ಅದು ಸಮಸ್ಯೆ ಐತಿ. ನಿನಗ್ ಬೇಕಾ ಗಾಡಿ ತಗೊಂಡ್ಬಂದ್ರು, ಅವ ಗಾಡಿ ತಂದಂದ್ರೆ ಗಾಡಿ ತಂದ, ಅವ ಮನಿ ಕಟ್ಟಿಂದ ಮನಿ ಕಟ್ಟಿಂದ, ಅವ ಏನಾದ್ರು ಒಂದ್ ಮಾಡಿದ್ರೆ ಅದು ಮಾಡಬೇಕಂತ ತಿಳ್ಕೊಂಡು ಹೊಟ್ಟಿ ಕಿಚ್ಚಿನಿಂದ ಮತ್ತೊಂದ್ ಮಾಡಕ್ ಹೋಗಿಯಲ್ಲ, ಏನು ತಪ್ಪಲ್ಲ. ನಾ ಕೇಳ್ತೀನಿ ಕುಂತವ್ರಿಗೆ, ಗಾಡಿ ತಂದ್ರೆ ಗಾಡಿ ತರ್ತಿದಿ, ಮನಿ ಕಟ್ಟಿದ್ರು ಮನಿ ಕಟ್ತಿದಿ, ಮತ್ತೊಂದ್ ಏನಾದ್ರು ಮಾಡ್ಬೇಕಂದ್ರೆ ಅದನ್ನು ಮಾಡ್ತಿದಿ. ಮುಂದೆ ಅವ್ನ ಎದುರಿನ ಮನೆ ಸತ್ತ ಅಂತ ಸುದ್ದಿ ಬರ್ತೈತೆ, ಅವ್ನು ಸತ್ತ ಅವ್ನು ಸಾಯ್ಬೇಕು. ಇದಕ್ಕೆ ಯಾರು ಚಪ್ಪಾಳೆ ಹೊಡೆಯಂಗಿಲ್ಲ, ನೀವು ಹೆಬ್ಬಾಳೆ ಅವ್ರ ತನಿಖೆ ನೀವು, ಯಾಕಂದ್ರೆ ನಿಮ್ಗೆ ಗೊತ್ತೈತಿ, ಹೌದಲ್ರಿ? ಕಾರಣ ಮತ್ತೆ ಎಲ್ಲದಕ್ಕೆ ಅಪ್ಲೈ ಮಾಡ್ಕೋಬೇಕಲ್ಲ, ಅಂದ್ರೆ ಅಪ್ಲೈ ಆಕೈತಿ, ಆಮೇಲೆ ಸಪ್ಲೈ ಆಕೈತಿ, ಇಲ್ಲ ಏನಾಕೈತಿ, ಆಗೋದಿಲ್ಲ. ಕಾರಣ ಇಷ್ಟನ ಹೇಳ್ಬೇಕಾಗಿರುವಂತಹದ್ದು, ಬದುಕಿನೊಳಗೆ ಬದುಕುವುದಕ್ಕಾಗಿ ನಾವು ಬಾ ಬದುಕುವಂತ ಟೈಮ್ದೊಳಗೆ ನಮ್ಗಿಂತ ಕೆಳಮಟ್ಟದವ್ರು ನೋಡ್ಬೇಕು, ಸಾಧನೆ ಮಾಡ್ಬೇಕಂತ ಹೊಂಟಾಗ ನಮ್ಗಿಂತ ಎತ್ತರ ಮಟ್ಟದವ್ರು ನಾವು ನೋಡಿದ್ರೆ ಮಾತ್ರ ನಾವು ಸಾಧನೆ ಮಾಡಕ್ಕಾಕೈತಿ. ನಾವ್ ಯಾರನ್ನ ನೋಡ್ಬೇಕು ಅಂತಂದ್ರೆ ಪಕ್ಕದ ಮನೆಯವ್ರು ಕೊಟ್ಟಾಗ ಎಲಾನ್ ಮಸ್ಕ್ ಅಂತ ತಿಳ್ಕೊಂಡು ಇವತ್ತೆಲ್ಲ ಗೊತ್ತೈತಿ, ಜಗತ್ತಿನ ದೊಡ್ಡ ಶ್ರೀಮಂತ. ಏನ್ ನಮ್ಮ ಕರ್ನಾಟಕದ ಏನ್ ನಾಲ್ಕು ಲಕ್ಷ ಕೋಟಿ ಬಜೆಟ್ ಐತಲ್ಲ, ಅಂತ ನೂರಾರು ಬಜೆಟ್ ಮಾಡುವಷ್ಟು ರೊಕ್ಕ ಐತಿ. ಬಹುತೇಕ ನಿಮ್ಗೆ ಗೊತ್ತಿರ್ಲಿ, ಗಾಡಿ ಡ್ರೈವಿಂಗ್ ಇರ್ಲಾರ್ದ ಗಾಡಿ ಬರಂಗಿಲ್ಲ ಅಂತಿದ್ರು. ಪೆಟ್ರೋಲ್ ಡೀಸೆಲ್ ಬರೋಕ್ಕಿಂತ ಮುಂಚೆ ಗಾಡಿ ಯಾವ ಡೀಸೆಲ್ ಬರಂಗಿಲ್ಲ ಅಂತಿದ್ರು. ಡೀಸೆಲ್ ಗಾಡಿ ಬಂದು, ಪೆಟ್ರೋಲ್ ಗಾಡಿ ಬರಂಗಿಲ್ಲ ಅಂತಿದ್ರು, ಪೆಟ್ರೋಲ್ ಗಾಡಿ ಬಂದು. ಮುಂದೆ ಡ್ರೈವರ್ ಎಲ್ಲ ಗಾಡಿಗೆ ಅಂದ್ರು, ಅದ್ ಹೆಂಗ್ ಸಾಧ್ಯ ಅಂದ್ರು ಅವ್ರು. ಅದು ಸಾಧ್ಯ ಇಲ್ಲ ಅಂದಾಗ ಡ್ರೈವರ್ ಇಲ್ಲಾರ್ದನ ಟೆಸ್ಲಾ ಕಂಪ್ನಿದು ಈಗ ಎಲ್ಲ ಹೊರದೇಶದಾಗ ನೋಡ್ರಿ ನೀವು, ನಮ್ ದೇಶಕ್ಕೆ ಇನ್ನೇನ್ ಭಾಳ ದಿವಸ ಹೋಗಂಗಿಲ್ಲ, ಅದು ಬರ್ತೈತಿ. ವಿಚಾರ ಮಾಡ್ರಿ, ಡ್ರೈವರ್ ಇಲ್ಲಾರ್ದ ಗಾಡಿನೂ ಬಂದಾವ. ಮುಂದ ಅವ್ರು ಏನ್ ಮಾಡಿದ್ರು, ಸ್ಪೇಸ್ ನೊಳಗೆ ಖಾಸಗಿ ಸಂಸ್ಥೆಯವರು ಯಾರು ಕೆಲಸ ಮಾಡಕ್ ಆಗೋದಿಲ್ಲ ಅಂತಿದ್ರು. ಸ್ಪೇಸ್ ನೊಳಗೆ ನಾಸಾದವ್ರು ಹೇಳ್ತಿದ್ರು ಹಿಂಗ, ಯಾರು ಅದನ್ನ ಬೇರೆದವ್ರು ಮಾಡಕ್ ಆಗೋದಿಲ್ಲ. ಇಲ್ಲಿಂದ ಹಾರಿಸಿರುವಂತ ಒಂದು ನೌಕೆ ಬಾಹ್ಯಾಕಾಶ ಸಂಸ್ಥೆಯವ್ರು ಹೇಳಿದ ಮಾತಿದ್ರು, ಅದು ಹೆಂಗ್ ಹೋಗ್ಯದ ಹಂಗ ಭೂಮಿ ಹೊಳ್ಳಿ ತರಕ್ ಆಗುದಿಲ್ಲ ಅಂತ ಹೇಳ್ತಿದ್ರು ಅವ್ರು. ಅದನ್ನ ಬೇರೆ ಖಾಸಗಿ ಅವ್ರು ಮಾಡಕ್ ಆಗ್ತಿದ್ದಿಲ್ಲ ಅಂತ ಹೇಳ್ತಿದ್ರು. ಆದ್ರೆ ಮೊನ್ನೆ ಸುನಿತಾ ವಿಲಿಯಮ್ಸ್ ಅವರು ಏನ್ ಸಿಲ್ಕೊಂಡಿದ್ರಲ್ಲ, ಅದನ್ನು ಭೂಮಿ ಮೇಲೆ ಹಾರಿಸಿ ಮತ್ ಹೋಗಿ ಸೇಫ್ ಆಗಿ ಅವ್ರು ಲ್ಯಾಂಡಿಂಗ್ ಮಾಡಿಸಿರುವಂತ ಸಂಸ್ಥೆ ಯಾವ್ದಂದ್ರೆ ಎಲಾನ್ ಮಸ್ಕ್ ಅವ್ರ ಸಂಸ್ಥೆ. ಯಾಕೆ ನಾ ಈ ಮಾತನ್ನ ಹೇಳಾಕತ್ತೀನಿ ಅಂದ್ರೆ, ಎಲಾನ್ ಮಸ್ಕ್ ಅವ್ರದ್ದು ನಾಸಾದವ್ರ ಕೂಡ ಕಾಂಪಿಟೇಷನ್ ನಡೆದದ, ನಮ್ದು ಪಕ್ಕದ ಮನೆಯವ್ರ ಕೂಡ ಕಾಂಪಿಟೇಷನ್ ನಡೆದದ. ಪಕ್ಕದ ಮನೆಯವ್ರ ಕೂಡ ಕಾಂಪಿಟೇಷನ್ ಮಾಡಿದ್ರೆ ಯಾವಾಗ ಬೆಳೆಯಕತ್ತೈತಿ ನಾವು, ಯಾವಾಗ ಬೆಳೆಯೋದು ನಾವು? ವಿಚಾರ ಮಾಡ್ಕೊಳ್ಬೇಕು. ದೇಹಗಳನ್ನು ಉದ್ದೇಶವನ್ನ ದೂರ ಇಟ್ಕೋಬೇಕು. ಪರಮಾತ್ಮ ಎಷ್ಟು ಅದ್ಭುತವಾದಂತ ಶರೀರ ಕೊಟ್ಟ, ಕಣ್ಣು ಕೊಟ್ಟ, ಚಲೋ ಕಣ್ಣುಗಳನ್ನ ಎಷ್ಟು ಅದ್ಭುತವಾಗಿರುವಂತ ಶಕ್ತಿ ಇಟ್ಟಾನ ಇದ್ರಾಗ. ನಮ್ಮ ಮೊಬೈಲ್ ನೊಳಗೆ ಎರಡ್ನೂರ ಎಪ್ಪತ್ತು ಮೆಗಾ ಪಿಕ್ಸೆಲ್ ಕ್ಯಾಮ್ರಾ ಯಾವ ದಾಟಿಲ್ಲ ಇನ್ನು, ಅಂತವ್ ಯಾವ ಬರುದಿಲ್ಲ, ನಿಮ್ಗೆ ಗೊತ್ತಿರ್ಲಿ. ಕಣ್ಣಿನೊಳಗೆ ಎಂತಹ ಅದ್ಭುತವಾದಂತಹ ಶಕ್ತಿಯನ್ನು ತುಂಬಿಟ್ಟಾನ ಭಗವಂತ ಅಂದ್ರೆ, ಸುಮಾರು ಐದು ನೂರ ಎಪ್ಪತ್ತು ಮೆಗಾ ಪಿಕ್ಸೆಲ್ ಅನ್ನ ಕಣ್ಣಿನೊಳಗೆ ತುಂಬಿಟ್ಟಾನ. ಒಳಗೆ ಮೆದುಳಿನ ತೂಕ ಎಷ್ಟೈತೆ ಅಂತಂದ್ರೆ, ಜಸ್ಟ್ ಸಣ್ಣ ನವಜಾತ ಶಿಶುವಿನ ಮಕ್ಕಳ ತೂಕ ಎಷ್ಟಿರ್ತದ, ಅದು ಮುನ್ನೂರಿಂದ ನಾಲ್ಕುನೂರು ಗ್ರಾಮ್ ಇರ್ತದ. ನಮ್ಮ ನಿಮ್ಮ ಎಲ್ಲ ಹನ್ನೆರಡು ನೂರಿಂದ ಹದಿನೈದು ನೂರು.